ಮೈಸೂರು ನಗರದ ರಾಮಕೃಷ್ಣ ವಿದ್ಯಾಶಾಲಾ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ವಿವೇಕಾನಂದ ಅವರ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಸಚಿವರಾದ ಎಚ್ ಕೆ ಪಾಟೀಲ್, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಚಾಲನೆ ನೀಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಡಾಕ್ಟರ್ ಡಿ ಮಾದೇಗೌಡ, ಊಟಿ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷ ಸ್ವಾಮಿ ರಾಘವೇಶಾನಂದಜಿ, ಮೈಸೂರು ರಾಮಕೃಷ್ಣ ಆಶ್ರಮದ ಸ್ವಾಮಿ ಮುಕ್ತಾನಂದಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಿಗಿಲಿತು. ಅಂದಿನ ದಿವಾನ್ ಶೇಷಾದ್ರಿ ಅಯ್ಯರ್ ಅವರ ಆಹ್ವಾನಕ್ಕೆ ಸ್ಪಂದಿಸಿ ನಂತರ.
ಎಚ್ ಕೆ ಪಾಟೀಲ್, ರಾಮಕೃಷ್ಣ ಮಠ ಅಭಿವೃದ್ಧಿಗೆ ಹೆಚ್ಚು ಮಾನ್ಯತೆ ನೀಡಿದ್ದು, ಶಿಕ್ಷಣ ಸೇವೆ, ಗ್ರಾಮ ಸೇವೆ ಸೇರಿದಂತೆ ವಿವಿಧ ಸಮಾಜಮುಖಿ ಸೇವೆಗಳನ್ನು ಸಲ್ಲಿಸುತ್ತಿದೆ.
ಬಹಳ ನಮ್ರತೆಯಿಂದ ವಿನಂತಿ ಮಾಡ್ಕೋತೀನಿ. ಅಷ್ಟು ನಿಯಮಗಳನ್ನು, ನೈತಿಕತೆಯನ್ನು
ಸ್ವಸ್ಥ ಸಮಾಜಕ್ಕೆ ಸ್ವಾಮಿ ವಿವೇಕಾನಂದ ಅವರ ಚಿಂತನೆಗಳು ದಾರಿದೀಪವಾಗಿವೆ ಎಂದರು.
ಮಾಡಿರ್ತಕ್ಕಂಥ ರಾಮಕೃಷ್ಣ ಆಶ್ರಮದ ಈ ಶತಮಾನೋತ್ಸವದಲ್ಲಿ ಪಾಲ್ಗೊಂಡಿದ್ದು ನನ್ನ ಸೌಭಾಗ್ಯ ಅಂತ ಹೇಳಿ.
ಎಚ್ ಸಿ ಮಹದೇವಪ್ಪ, ಹತ್ತೊಂಬತ್ತನೇ ಶತಮಾನದಲ್ಲಿ ಆರಂಭವಾದ ರಾಮಕೃಷ್ಣ ಆಶ್ರಮ ಜಗತ್ತಿನ ಕಲ್ಯಾಣವನ್ನು ಧ್ಯೇಯವಾಗಿಟ್ಟುಕೊಂಡು ಸೇವೆ ಸಲ್ಲಿಸುತ್ತಿದೆ.
ಧರ್ಮದ ಸುಧಾರಣೆಯ ಮೂಲಕ
ಅಸ್ಪೃಶ್ಯತೆ ತಡೆಯಲು ವಿವೇಕಾನಂದರು ಹೋರಾಟ ಮಾಡಿದ್ದರು ಎಂದರು.
ಸಂದೇಶವನ್ನು ಹೇಳಿದರು. ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಬೇಕು ಅಂತ ಬಂಬಿಡಿಗರಿಗೆ ಸ್ವಾಮಿ ವಿವೇಕಾನಂದರು ಅಸ್ಪೃಶ್ಯತೆಯನ್ನ, ಪರಮಹಂಸರು ಮತ್ತು ಸ್ವಾಮಿ ಅಸ್ಪೃಶ್ಯತೆಯನ್ನ, ಜಾತಿ ಆಧಾರಿತ ಹುಟ್ಟನ್ನ ನಿಕೃಷ್ಟವಾಗಿ ಖಂಡಿಸಿದರು. They condemned highly the caste and the practice of untouchability.